ಹಾಯ್ ಫ್ರೆಂಡ್ಸ್, ಇವತ್ತು ನಿಮ್ಮ ಮುಂದೆ ಒಂದು ಸಿಂಪಲ್ ಆದ food ವ್ಲಾಗ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ನನ್ನ ಫೇವ್ರೆಟ್ ಡಿಶ್ ಇದು egg fried rice. ಸಿಂಪಲ್ಲಾಗಿ Schezwan egg fried rice ನ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ. ತುಂಬ ದಿಢೀರಂತ ಮಾಡ್ಕೋಬೋದು. ನಾನು ಮೊದಲಿಗೆ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಅದಕ್ಕೆ ಎಷ್ಟು ನಾನು egg ನ ಬಳಸ್ತೀನಿ ಅದಷ್ಟನ್ನು ಹಾಕಿ ಈ ರೀತಿಯಾಗಿ ಬುರ್ಜಿ ಮಾಡಿ ಇಟ್ಕೊಂಡು ಬಿಡ್ತೀನಿ. ಉಪ್ಪು ಮತ್ತು ಮೆಣಸಿನ ಪುಡಿನ ಹಾಕಿ ಮತ್ತು ಅದೇ ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ನಾನು ಬಳಸ್ತಾ ಇರೋದು ಕರಿಬೇವಿನ ಸೊಪ್ಪು, ಹಸಿ ಬಟಾಣಿ, ಹಾಗೆ ನಮ್ಮ ಗಾರ್ಡನಲ್ಲೇ ಬಿಟ್ಟಂಥ ಬಜ್ಜಿ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಜೊತೆಗೆ Schezwan fried rice masala powder. ಹಾಗೆಯೇ ಎಣ್ಣೆ ಬಿಟ್ಟಿದ್ದಾಯ್ತಲ್ವ, ಈರುಳ್ಳಿ ಕರಿಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಹಸಿ ಬಟಾಣಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ಏನಿತ್ತು ಅದನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬಜ್ಜಿ ಮೆಣಸಿನ್ಕಾಯಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೋಬೇಕು. ಒಂದೆರಡು ನಿಮಿಷ ಫ್ರೈ ಆದಮೇಲೆ ಶೆಜ್ವಾನ್ ಪೌಡರ್ನ ಹಾಕಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಗೆ ಮನೇಲಿರುವಂಥ ಖಾರದ ಪುಡಿನೂ ಸಹ ನಾನು ಒಂದು ಸ್ಪೂನ ಬಳಸಿದ್ದೀನಿ. ಜೊತೆಗೆ ಪೆಪ್ಪರ್ ಪೌಡರ್ ಒಂದು ಅರ್ಧ ಸ್ಪೂನಷ್ಟು. egg fried rice ಗೆ ನಾವು ಏನೇ ಹಾಕ್ಬೋದು, ಪೆಪ್ಪರ್ ಪೌಡರ್ ಹಾಕಲಿಲ್ಲ ಅಂದರೆ ಕಂಪ್ಲೀಟ್ ಆಗೋದೇ ಇಲ್ಲ. ಹಾಗೆ ಫ್ರೈ ಮಾಡಿ ಇಟ್ಟಿರೋಂಥ egg ನ ಹಾಕಿ ಮತ್ತು ಫ್ರೈ ಮಾಡಿ ಜೊತೆಗೆ ಉದ್ದುದ್ರಾಗಿ ಮಾಡಿಟ್ಕೊಂಡಿರೋಂಥ ಅನ್ನನ ಹಾಕಿ ಒಂದು 2-3 ಸಲ ಕಲಾಯಿಸಿದ್ರೆ ಬಿಸಿ ಬಿಸಿ Schezwan Egg Rice ರೆಡಿನೇ ಆಗೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು. ಬಜ್ಜಿ ಮೆಣಸಿನ್ಕಾಯಿ ಇದ್ರೆ ಬರೀ ಬಜ್ಜಿನೇ ಮಾಡ್ಕೊಂಡು ತಿನ್ಬೋದು ಅಂತ ಏನಿಲ್ಲ. ಈ ಥರ egg rice ಗೆ ಫ್ರೈಡ್ ರೈಸ್ಗಳಿಗೆ ಹಾಕಿದ್ರೆ ಸಖತ್ತಾಗಿರುತ್ತೆ. ನಾನು ಟ್ರೈ ಮಾಡಿದೆ ಫಸ್ಟ್ ಟೈಮ್, ಸೂಪರಾಗಿ ಬಂದಿತ್ತು. ನೀವು ಟ್ರೈ ಮಾಡಿ. ಬಾಯ್.